ಅಲ್ಲ, ಹೇಳಿಮ್ಮ.
ಹೋಗ್ತೀವಿ ನಾವು. ಅಲ್ಲಲ್ಲ, ಈ ಒಂದು ನನಗೆ ಕ್ಲಿಯರ್ ಮಾಡ್ರಿ. ಸಸ್ಪೆನ್ಷನ್ ರಿವೋಕ್ ಆಗಿದೆಯಾ ಅವ್ರಿಗೆ? ಈ ಮೀಟಿಂಗ್ ಬರೋಕ್ಕೆ ಅವಕಾಶ ಇದೆಯಾ ಅವರಿಗೆ?
ಯಾರಿಗೆ?
ನಾವು ಏನೋ ಒಂದು ಪ್ರಶ್ನೆ ಕೇಳ್ತೀವಿ ಅಂತಂದ್ರೆ ಏನು ಉತ್ತರ ಎಕ್ಸ್ಪೆಕ್ಟ್ ಮಾಡಂಗಿಲ್ಲ.
ನನಗೆ ಮೀಟಿಂಗ್ ನೋಟಿಸ್ ಬಂದಿಲ್ಲ ಅಂದ್ರೆ ಹಲೋ, ಯಾರ ಹತ್ರ ಮಾತಾಡ್ತಾ ಇದ್ದೀರಿ ನೀವು?
ಅಲ್ಲ ಅಲ್ಲಲ್ಲ ಸರ್, ನಾನು ನಿಮಗೆ ಕೇಳ್ತಾ ಇಲ್ಲ, ನಾನು ನಿಮಗೆ ಕೇಳ್ತಾ ಇಲ್ಲ. ಅಲ್ಲ, ನಾನು ಅವ್ರಿಗೆ ಕೇಳ್ತಾ ಇದ್ದೀನಿ
ಇಲ್ಲ, ವಿಧಾನಸಭೆ ಇದು.
ಯಾರ ಹತ್ರ ಮಾತಾಡ್ತಾ ಇದ್ದೀರಿ ನೀವು?
ಸರ್. ಸರ್, ನಾನು ಜಿಲ್ಲಾ ಅಧ್ಯಕ್ಷ.
ನೀವು ಯಾರ ಹತ್ರ ಮಾತಾಡ್ತಾ ಇದ್ದೀರಿ?
ವಿಧಾನಸಭೆ.
ಮಾನ್ಯ ಅಧ್ಯಕ್ಷರೇ, ಈ ರೀತಿ ಅಪಮಾನ ಮಾಡುವಂಥದ್ದನ್ನ ಸಹಿಸೋದಿಲ್ಲ ನಾನು.
ಇವತ್ತಿನ ಈ ಸಭೆ, ಅಲ್ಲಲ್ಲ, ಇವತ್ತಿನ ಈ ಸಭೆಯಲ್ಲಿ ಮಾನ್ಯ ಅದೇ ನನಗೆ ಮಾಹಿತಿ ಬೇಕಪ್ಪ.
ಏನ್ರಿ, ಏನ್ ಬೇಕಾದ್ರೂ ಮಾತಾಡ್ಬೋದು ಅವರು. ನೀವ್ಯಾರು ನನಗೆ ಇಲ್ಲಿ ಯಾಕೆ ಬಂದ್ರೆ ಕೇಳಕ್ಕೆ?
ನಾನು ಅರೆ ನಾನು ಅಲ್ಲ, I am also responsible.
ನೀವು you are you ನೀವ್ ಯಾರು ಕೇಳಕ್ಕೆ? ನೀವ್ಯಾರು ಇದನ್ನೆಲ್ಲ ಕೇಳಕ್ಕೆ ನಿಮಗೆ ಅಧಿಕಾರ ಇಲ್ಲ.
ನಾನು ಈ ಸಭೆ ಅಧ್ಯಕ್ಷ ಕೇಳ್ತಾ ಇದ್ದೀನಿ, ನನಗದು ಮಾಹಿತಿ ಬೇಕು.
ನನಗೆ ಮೀಟಿಂಗ್ ನೋಟಿಸ್ ಬಂದಿದೆ, ಮೀಟಿಂಗ್ ನೋಟಿಸ್ ತಕ್ಕಂತೆ ನಾನು ಬಂದು ಚರ್ಚೆ ಮಾಡ್ತಾ ಇದ್ದೀನಿ.
ಸಸ್ಪೆನ್ಷನ್ ರಿವೋಕ್ ಆಗಿದೆಯಾ, ಈ ಸಭೆಗೆ ಬರಕ್ ಅವಕಾಶ ಇದೆಯಾ ಅಂತ ನನಗೆ ಹೇಳಿ.
ನೀವು ಈ ಕಡೆ ಕೇಳಿ ಸರ್, ನೀವು ಇಲ್ಲಿ ಮಾತಾಡಿ, ಅಲ್ಲಿ ಯಾಕೆ ಮಾತಾಡ್ತೀರ ಅವ್ರ ಹತ್ರ ನೋಡಿ, ನೀವು
ಯಾಕಂದ್ರೆ ಅಲ್ಲೇ ಸರ್, ನಾನು ಅವ್ರಿಗೆ ಕೇಳ್ತಾ
ಅಮ್ಮ ಅಮ್ಮ, ಒಂದ್
ಈ ಕಡೆ
ಇದ್ದೀನಿ,
ನಿಮಿಷ,
ಮಾತಾಡಿ.
ರೇ
ನನಗೊಂದು ಮಾಹಿತಿ ಬೇಕು ಅಷ್ಟೇ,
ಯಾರನ್ನ ಎಲ್ಲಿ ಮಾತಾಡಿದ್ರೇನು?
ಹಲೋ ಮೇಡಮ್, ನನಗೆ
ಚನ್ನಿವ್ರೆ,
ನನಗೊಂದು ಮಾಹಿತಿ ಬೇಕು.
ಗೊತ್ತಿದೆ ಯಾವ ಮೀಟಿಂಗಿಗೆ ಹೋಗ್ಬೇಕು,
ಚನ್ನಿಯವ್ರೆ,
ಅಲ್ಲಲ್ಲ,
ಯಾವ ಮೀಟಿಂಗಿಗೆ ಹೋಗ್ಬಾರ್ದು, ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ.
ನಿಮ್ದು ತಪ್ಪಂತ ಹೇಳ್ತಾ ಇಲ್ಲ ನಾನು.
ನಿಮ್ಮ ಹತ್ರ ಹೇಳಿಸ್ಕೊಂಡು ಮೀಟಿಂಗ್ ಮಾಡೋ
ನೋ ನೋ ನೋ,
ಅಮ್ಮ ಅಮ್ಮ, ಒಂದ್ ನಿಮಿಷ.
ಅವಶ್ಯಕತೆ ಇಲ್ಲ.
ನಾನು ನಿಮ್ಮ ಹತ್ರ ಕೇಳ್ತಾ ಇಲ್ಲ, ನಾನು ನನ್ನ ಮಾಹಿತಿ ಕೇಳ್ಕೊಳ್ತಾ ಇದ್ದೀನಿ.
ಚನ್ನಿಯವ್ರೆ, ಚನ್ನಿಯವ್ರೆ, ಚನ್ನಿಯವ್ರೆ,
ಏನ್ ಮಾತಾಡ್ತಾ ಇದ್ದೀರಿ ನೀವು?
ನಾನು ಮಾಹಿತಿ ಕೇಳ್ತಾ ಇದ್ದೀನಿ, ನನಗೆ ಮಾಹಿತಿ ಬೇಕು.
ಇವ್ರು ಯಾರು ನನಗೆ ಮೀಟಿಂಗ್ ಯಾಕೆ ಬಂದಿದ್ದ ಕೇಳಕ್ಕೆ?
I want
ಅಮ್ಮ, ಒಂದ್ ನಿಮಿಷ.
ಇವ್ರು ಯಾರು? ನೀವು ಮೀಟಿಂಗ್ ಮಾಡ್ಬೇಕಾದ್ರೆ
ಇಲ್ಲ,
ನನಗೆ ಮಾಹಿತಿ ಬೇಕು ಸರ್.
ನೀವು, ಅವ್ರು ಯಾರು ನನ್ನನ್ನು ಕೇಳಕ್ಕೆ?
ನಾನು ಹೇಳ್ತೀನಿ.
ಅಲ್ಲ, ನಾನು ನಾನು ಸಭಾಧ್ಯಕ್ಷ.
ನೀ ಕೂತ್ಕೊಳ್ಳಮ್ಮ ಸಾಕು, ಕೂತ್ಕೊಳ್ಳಮ್ಮ,
ಅವೆಲ್ಲ
ನೀವು
ಕಣ್ಣಿದ್ದೀನಿ,
ಮಾತಾಡ್ಬೇಡಿ.
ಕೂತ್ಕೊಳ್ಳಿ, ನೀವು
ಕೂತ್ಕೊಳ್ಳಮ್ಮ,
ನಿಮಿಷ.
ಕೂತ್ಕೊಳ್ಳಿ,
ಚೆನ್ನವ್ರೆ, ಯಾಕ್ರಿ
ಕೂತ್ಕೊಳ್ರಿ.
ಕೂತ್ಕೊಳ್ಳಿ ನೀವು.
ಮಾತಾಡ್ತೀರಾ?
ಯಾರು ನೀವು ಮಾತಾಡೋದು?
ನಾನು ನಮ್ಮ ಅಧ್ಯಕ್ಷ ಕೇಳ್ತಾ ಇದ್ದೀನಿ.
ಅದೆಲ್ಲ ಮಾತಾಡ್ಬೇಡಿ, ಇಲ್ಲಿ ಮಾತಾಡ್ರಿ
ನೀವ್ ಯಾರು ನನಗೆ ಕೇಳಕ್ಕೆ?
ಇವತ್ತಿನ ಸಭಾಧ್ಯಕ್ಷ
ಚೆನ್ನವ್ರೆ, ಈ ಕಡೆ ಮಾತಾಡ್ರಿ,
ನೀವ್ ಯಾರು ನನಗೆ ಕೇಳಕ್ಕೆ?
ನಾನು ನಮ್ಮ ಅಧ್ಯಕ್ಷ
ಈ ಕಡೆ ಮಾತಾಡ್ರಿ
ಕೂತ್ಕೊಳ್ರಿ ಸಾಕು.
ಕೇಳ್ತಾ ಇದ್ದೀನಿ. ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಚನ್ನಿಯವ್ರೆ, ಚನ್ನಿಯವ್ರೆ,
ಚೆನ್ನವ್ರೆ,
ನಾನು
ಹುಡುಗಾಟ ಮಾಡ್ತೀರಾ ನೀವು?
ಈ ಕಡೆ ಮಾತಾಡ್ರಿ,
ಚನ್ನಿಯವ್ರೆ,
ಅವ್ರಿಗೆ ಕೇಳ್ತಾ ಇದ್ದೀನಿ.
ಏನ್ ಬೇಕಾದ್ರೂ ನಿಂತ್ಕೊಂಡು ಮಾತಾಡ್ಬೋದ ನೀವು?
ಈ ಕಡೆ ಮಾತಾಡ್ರಿ ಚೆನ್ನವ್ರೆ,
ನೀವು ಈ ಹತ್ರ ಮಾತಾಡ್ಬೋದಾ?
ಕೂತ್ಕೊಳ್ಳಮ್ಮ, ಕಣ್ಣಿದ್ದೀನಿ, ಕೂತ್ಕೊಳ್ಳಮ್ಮ.
ನೀವು ಕೂತ್ಕೊಳ್ಳಿ ಸಾಕು.
ಚನ್ನಿಯವ್ರೆ, ಚನ್ನಿಯವ್ರೆ,
ನೋಡ್ರಿ ಅಧ್ಯಕ್ಷರೇ,
ನೀವು ಈ ಕಡೆ
ನಿಮಿಷ.
ಮೊನ್ನೆ ಅಧ್ಯಕ್ಷರೇ,
ಮಾತಾಡಿ, ಈ ಕಡೆ ಮಾತಾಡಿ.
ಚನ್ನಿಯವ್ರೆ, ಅವರು ನನಗೆ ಅಲ್ಲ, ಒಂದು ನಿಮಿಷ, ನಾನು ನಿಮಗೆ ಅಮ್ಮ ಒಂದು ನಿಮಿಷ ಕೂತ್ಕೊಳ್ಳಿ.
ಇದು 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 ನೀವು ಮಾಡ್ತಾ ಇರೋಂಥ ಅಪಮಾನದ ಕೆಲಸ ಇದು.
ಅವ್ರು ಕೇಳಿದ್ದು ನನಗೆ, ನಾನು ನಿಮ್ಗೆ ಉತ್ತರ ಕೊಡ್ತೀನಿ ಅಮ್ಮ. ನೀವು ಅಷ್ಟೇ ಇಂಥದ್ದನ್ನ ನನಗೆ ಕೇಳಿ ವಿಧಾನಸೌಧ ಓನ್ಲಿ. ಆಮೇಲೆ ಇಲ್ಲಿಂದ ಮಾಹಿತಿ ಹೋಗಿದೆ to attend and all the other committees also they are attending ಅನ್ಸುತ್ತೆ ನನಗೆ.
ಅಷ್ಟೇ ಸರ್, ನಾನು ಮಾಹಿತಿ ಕೇಳ್ತಾ
ಹೋಗಿಲ್ಲ,
ಅಲ್ಲ, ಅವ್ರ
ಇದ್ದೀನಿ.
ಕಮಿಟಿ ಮೀಟಿಂಗ್ ಹೋಗಂಗಿಲ್ಲ ಅಷ್ಟೇ.
ವೈಯಕ್ತಿಕ ಹಾ,
ನಾನು ಕಮಿಟಿ ಮೀಟಿಂಗ್ ಹೋಗಿಲ್ಲ, ಹೋಗೋದಿಲ್ಲ ರೀ.
ಪರ್ಸನಲ್ ಏನಿದೆ ಕೇಳುವಂತ?
ಅಲ್ಲ, ಅದು ಬೇರೆ.
ನಾವೇ ಹೋಗಿಲ್ಲ.
ನೀವೇನು ಮಾಡ್ಕೊಳಕ್ಕಾಗಲ್ಲ, ಮಾಡ್ಕೊಳ್ಳಿ, ಒಂದ್ ಅರ್ಥ ಮಾಡ್ಕೊಳ್ಳಿ.
ಬೇಕು ಸರ್. ನಾನು ನೋಡಿ ಈ ಪ್ರಶ್ನೆಗೆ ನಾನು ನಿಮಗೆ ಪದೇ ಪದೇ ಹೇಳ್ತಾ ಇದ್ದೀನಿ, ನಾನು
ಅಲ್ಲ, ಅವ್ರು ಕೇಳಿದಾರೆ ಬಿಡ್ರಿ, ಅದು ಏನು ಅದು
ರೇ ಸ್ವಾಮಿ,
ಸರ್ಕಾರದ ಪರವಾಗಿ ಈ ಪ್ರಶ್ನೆ ಎತ್ತಿದ್ದೀನಿ ಅಂತ ಹೇಳ್ತಾ
ಆಯ್ತು ಬಿಟ್ಬಿಡಿ.
ನೀವು ಗೋಪಾಲ್ ಕೃಷ್ಣ,
ಇದ್ದೀನಿ.
ನಾನು ಹೇಳೋದಣ್ಣ ಕೇಳೋರೆ ಅಲ್ಲಣ್ಣ, ಅವರು ಕೇಳಿದ್ರಲ್ಲ, ಆಯ್ತು ಬಿಟ್ಬಿಡಿ, ಅದು ಕೇಳೋದು
ನೀವು ಎಲ್ಲದನ್ನು ತೇಪೆ ಹಚ್ಚಕ್ ಬರಬೇಡಿ ಗೋಪಾಲ್ ಕೃಷ್ಣ. ಏನ್ ಕೇಳೋದು? ಹಂಗ ಮನ್ಸಿಗೆ ಬಂದ ಕೇಳ್ತಾರ?
ಹಂಗೆ ಕೇಳ್ಬಾರ್ದು.
ಆಯ್ತಲ್ಲ.
ಗೊತ್ತಿಲ್ಲದೆ
ಮಾಹಿತಿ ಕೇಳಕ್ಕೆ ಅಧಿಕಾರ ಇದೆ.
ಮತ್ತೆ ಏನು
ಆದ್ರೆ ತಿಳ್ಕೊಂಡು ಬರ್ಬೇಕು ಮೀಟಿಂಗಿಗೆ.
ಕೇಳಿದ ರೀತಿ ಸರಿಯಲ್ಲ.
ನೀವು ಹೇಳಿದ್ರಲ್ಲ ಕಮಿಟಿ ಹೋಗಲ್ಲ ಅಂತ
ಅವರು ಗೊತ್ತಿಲ್ಲದೆ ಆದ್ರೆ
ಅವಶ್ಯಕತೆ ಇದೆಯಾ?
ಹೇಳಿದ್ರಲ್ಲ, ಕಮಿಟಿಯಲ್ಲಿ ಬರ ಹೋಗಲ್ಲ ಅಂತಾರಲ್ಲ, ಅದು
ಮೀಟಿಂಗ್ ಕಲ್ಕೊಂಡ್ ಬರ್ಬೇಕು, ಏನಂತ ತಿಳ್ಕೊಂಡ್
ಅವಶ್ಯಕತೆನೇ ಇಲ್ಲ ಅದು.
ಕೇಳಿದ್ರಲ್ಲ,
ಬರ್ಬೇಕ್ರಿ ಸ್ವಾಮಿ,
ಗೊತ್ತಿದೆ ಸರ್. ನಾನು ನಿಮಗೆ
ಕಮಿಟಿಯಲ್ಲಿ ಬರ್ಲಿಲ್ವಲ್ಲ,
ತಿಳ್ಕೊಂಡ್ ಬರ್ಬೇಕು ಅವರು,
ಮಾಹಿತಿ ನಿಮಗೆ ಕೇಳ್ತಾ ಇದ್ದೀನಿ,
ಕಮಿಟಿಗೆ ಬರ್ಲಿಲ್ಲ ಅಂತ ಕೇಳಿದ್ರಲ್ಲ,
ಅವ್ರು ತಿಳ್ಕೊಂಡ್ ಬರ್ಬೇಕು.
ಅವ್ರಿಗೆ ತಿಳ್ಕೊಂಡೇ ಹೇಳ್ತಾ ಇದ್ದೀನಿ ಸರ್.
ಆಯ್ತು. ಏನೋ ಅವ್ರು ಅವ್ರ ಹಕ್ಕು ಕೇಳ್ತಾರೆ ಬಿಡಿ.
ನನಗೆ ನಾನು ವಿಷಯ ಜಿಲ್ಲಾ ಆಸ್ಪತ್ರೆ ಹುಡುಗಾಟ ಮಾಡಕ್ಕೆ ನನಗೆ ಸಣ್ಣ ಹುಡುಗಿ ಸಣ್ಣ ಹುಡುಗಿ ಅಲ್ಲ ಸರ್.
ಹುಡುಗಾಟ ಮಾಡ್ತೀರ ನಮ್ಮ ಹತ್ರ? ಕುತ್ಕೊಳ್ಳಿ ಸರ್. ಈಗ ನಂದು ಇಷ್ಟ ಸರ್,
ಇದು
ಸರ್ ಒಂದ್ ನಿಮಿಷ
ಅವರು
ಜಿಲ್ಲಾ ಆಸ್ಪತ್ರೆ ಬಗ್ಗೆ ಚರ್ಚೆ
ಕನ್ಯಾವ್ರೆ,
ಕೌನ್ಸಿಲ್ ಅಲ್ಲಿ ಏನಾರು
ಆಗ್ಬೇಕು.
ಅವರು ಮಹಿಳೆ ಇದ್ದಾರೆ, ಆ ಥರ ಎಲ್ಲ ಮಾತಾಡಬೇಡಿ.
ಮಾಡ್ಕೊಂಡಿರ್ಲಿ, ನಂಗೆ ಸಂಬಂಧ ಇಲ್ಲ. ನೀವು ನಂಗೆ ಕೊಟ್ಟಿದ್ರಿ,
ಆ ಥರ ಎಲ್ಲ ಮಾತಾಡಕ್ಕಾಗತ್ತಾ?
ನಾನು ಒಪ್ಪಲ್ಲ ಇದು.
ನೀವು
ಮಹಿಳೆಯರ ಯಾಕೆ
ಹುಡುಗಾಟ ಇದೆಯಲ್ಲ,
ಚನ್ನಿಯವ್ರೆ,
ಮಾತಾಡ್ರಿ?
ಯಾರು ಮಾತಾಡಕ್ಕೆ?
No,
ನೀವ್ಯಾರು?
ಕುತ್ಕೊಳ್ರಿ, ನೀವು
this is
ನೀವ್ಯಾರು?
ಕುತ್ಕೊಳ್ರಿ,
ನೀವ್ಯಾರು ಮಾತಾಡ?
ಬಾಯಿ ಹುಡುಗಿ ಅಂತ ಮಾತಾಡ್ತಾರೆ.
ನೀವು ಕುತ್ಕೊಳ್ರಿ, ಕುತ್ಕೊಳ್ರಿ ಸಾಕು.
ನೀ ಕುತ್ಕೊಳ್ಳಪ್ಪ. ನನ್ನ ಹತ್ರ ಮಾತಾಡ್ಬೇಡ,
ಏ ಅಪಮಾನ ಮಾಡಿರೋದು ಅವರು, ನಿಮಗೆಲ್ಲ
ಸರ್, ನನಗೆ ಏಕವಚನದಲ್ಲಿ ಮಾತಾಡ್ತಾ ಇದ್ದಾರೆ ಅವರು.
ನಮಗ್ ಬಿಡಿ.
ಅಪಮಾನ ಮಾಡೋದು ನನಗೆ. ಅವರು ಯಾರ ಹತ್ರ ಮಾತಾಡ್ತಿದ್ದಾರೆ ನೀವು?
ಅವೆಲ್ಲ ಯಾರು ಕೇಳ್ತಾರ್ರಿ? ಅವೆಲ್ಲ ಕೇಳಕ್ಕಾಗಲ್ಲ. ನೀವು ಅವ್ರ ಹತ್ರ ಯಾಕೆ ಮಾತಾಡ್ತೀರಿ?
ನನಗೆ ಹಕ್ಕದು.
ಇಲ್ಲಿ ಮಾತಾಡಿ
It is my right to ask
ನೀವು ಕೂತ್ಕೊಳ್ರಿ.
ನೀವು.
question.
ಅವರು ಅದೇ ನೀವು ಅನರ್ಹವಾಗಿದ್ದಕ್ಕೆ ಕೇಳಿದಾರೆ ಅವರು.
ಹೆಣ್ಮಗಳು ಅಂತ ಮನಸ್ಸು ಬಂದಂಗೆ. ಏ ಯಾಕ್ರಿ ಕೇಳ್ಬೇಕು?
ತಪ್ಪೇನು? ತಪ್ಪೇನಿದೆ?
ಅಲ್ಲ, ಮೀಟಿಂಗ್ ಪ್ರಾರಂಭ ಆಗಿ ಇಷ್ಟು ಹೊತ್ತಾದ ನಂತರ ಈಗ
ಯಾಕೆ ಕೇಳ್ಬೇಕು?
ಏನೋ ಪಾಪ
ಕೇಳೋದಾಗಲ್ಲ.
ಈಗ ಬಿಡಿ ಅವರಿಗೆ.
ಮೊದಲೇ ಮೀಟಿಂಗ್ ಅಲ್ಲಿ ಕೇಳ್ಬೋದಿತ್ತಲ್ಲ ಸ್ಟಾರ್ಟಿಂಗ್ ಅಲ್ಲಿ,
ಹೊಸ್ದಾಗಿ ಆಯ್ಕೆ ಆಗಿದ್ದಾರೆ, ಗೊತ್ತಿಲ್ಲ
ಗೋಪಾಲ್ ಕೃಷ್ಣ,
ಈಗ ಎಂತ
ಅಂತ ಕೇಳಿ.
ಏ ಸ್ವಾಮಿ,
ಅದಕ್ಕೇನು ಈ ತರ ಇದು ಮಾಡ್ತೀರಿ ನೀವು?
ಏನು ಏನ್ ತಪ್ಪಿದೆ ಈಗ?
ರೇ ರೇ ಕುತ್ಕೊಳ್ರಿ. ನಿಮಗೆ ಅಪಮಾನ ಆಗಿದ್ರೆ ಏನ್ ಮಾಡ್ತಿದ್ರಿ ನೀವು?
ಒಂದ್ ನಿಮಿಷ, ಒಂದ್ ನಿಮಿಷ.
ಅಪಮಾನ ಅಲ್ಲ, ತಪ್ಪಾಗಿ ನಾನು ಹೇಳ್ತೀನಿ.
ಕುತ್ಕೊಳ್ಳಿ ಸಾಕು, ಹೋಗ್ರಿ. ಓಲಾಡ ಕುತ್ಕೊಳ್ಳಿ, ದೊಡ್ಡ ನೀನು ಕುತ್ಕೋ.
ನೋಡ್ರಿ, ಮಾತಾಡೋದಕ್ಕೆ ಒಂದು ರೀತಿ
ದೊಡ್ಡ ಇಲ್ಲಿ ಯಾರು ದೊಡ್ಡವರಿಲ್ಲ
ಕುತ್ಕೊಳ್ಳ, ಆಯ್ತು, ಕುತ್ಕೋ.
ಯಾರೇ ಆಗಲಿ.
ಸರ್, ಯಾರು ದೊಡ್ಡವರಿಲ್ಲ,
ಕುತ್ಕೊಳ್ಳೋಣ.
ಸರ್, ನಾನು ಅವರಿಗೆ
ಗೊತ್ತಾಯ್ತಾ? ದೊಡ್ಡವ್ರು ಯಾರಿಲ್ಲ.
ರೇ
ಅಣ್ಣ ಅಂತಾನೆ
ಆ
ಸರ್, ನೀವು
ಕರ್ದಿದ್ದೀನಿ,
ಎಮ್ಮಗೆ
ಕೂರಿಸ್ತೀರ, ನೀವು ಮಾತಾಡಕ್ ಹೋಗ.
ಮರ್ಯಾದೆಯಿಂದ ಪ್ರಶ್ನೆ
ಆ ಥರ ಹೇಳ್ಬೋದಾ?
ಅವ್ರು ಹೇಳ್ಬೋದು, ಅವ್ರು ಹೇಳ್ದಾಗ ಸುಮ್ ಕೂತ್ಕೊಂಡಿರ್ರಿ.
ನೀವು ಒಬ್ರು MLA, ಅವರು ಒಬ್ರು MLA, ಆ ಥರ ಮಾತಾಡ್ಬೋದಾ?
ಯಾರು ಯಾರು ಅದಕ್ಕೆ ಹೇಳ್ತಾ ಇರೋದು, ತಿಳ್ಕೊಂಡು ಮಾತಾಡ್ಬೇಕು ಅಂತ, ತಿಳ್ಕೊಂಡು ಮಾತಾಡ್ಬೇಕು ಅಂತ ಅದಕ್ಕೆ ಹೇಳಿದ್ದು.
ಆಯ್ತಮ್ಮ, ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಆಯ್ತು. ಅಲ್ಲ, ಗೊತ್ತಿಲ್ಲ ಅಂತ ಹೇಳ್ಬೇಕಲ್ಲ. ಆಯ್ತು, ಕೇಳ್ಬಿಟ್ಟಿದಾರಪ್ಪ, ಅದಕ್ಕೆ ಯಾಕೆ ಇದು ಮಾಡ್ಬೇಕು?
ಪರವಾಗಿಲ್ಲ, ನೀನು ಕುತ್ಕೊಳ್ಳೋಣ, ದೊಡ್ಡ ನೀನು.
ಗೋಪಾಲಣ್ಣ, ಕೂರಿ ಕೂರಿ. ಈಗ ಏನಾದ್ರೂ ಇದ್ರೆ ನನಗೆ ಕೇಳಿ. ಈಗ ಅಧ್ಯಕ್ಷರಾಗಿ ನೀವೇ ಮಾಡಿದೀರಿ, ನೀವೆಲ್ಲ ಸೇರಿ ನನಗೆ ಕೇಳಿ, ನಾನು ಉತ್ತರ ಕೊಡ್ತೀನಿ.
ನೋಡಿ ಅಧ್ಯಕ್ಷರೇ, ನೀವು ಈ ತರ ಅಪಮಾನ ಆಗುವಂತ ರೀತಿ
ಬಟ್ ಅಲ್ಲ ಚೆನ್ನಿಯವರೇ, ಚೆನ್ನಿಯವರೇ, ಅಲ್ಲ, ಒಂದ್ ನಿಮಿಷ. ಅವ್ರು ಕೇಳಿದ್ದಾರೆ, ಅದನ್ನ ನೀವು ಆ ತರ ಉತ್ತರ ಕೊಡೋದು ತಪ್ಪು. ಯಾಕೆಂದ್ರೆ ನೀವು ಡೈರೆಕ್ಟ್ ಆಗಲ್ಲ, ನೀವು ಅವ್ರಿಗೆ ಹೇಳಿದ್ದ ಅಲ್ಲ, ನನಗೆ ಕೇಳಿದಾರೆ ಅವ್ರು, ನಿಮಗಲ್ಲಲ್ಲ.
ಯಾವ ತರ ಅವ್ರು ಕೇಳಿ ಸರಿನಾ? ಅದು ನಿಮಗೆ ಆಗ್ಲಿ.
ನಾನು
ನಿಮಗಲ್ಲ,
ನೋಡಿ, ನೀವು ಈ ತರ
ಸಭಾಧ್ಯಕ್ಷ.
ಅವರ ಬಗ್ಗೆ ನಿಮ್ಗೆ ಕೇಳಿದ್ದು,
ನನಗೆ ಕೇಳಿದ್ರು.
ನೀವು ಮೀಟಿಂಗ್ಗಳು ನೀವೇ ಮಾಡ್ಕೊಂಡು ಸಾಯ್ರಿ,
ಅವರ ಬಗ್ಗೆ ನಿಮ್ಮ ಹತ್ರ ಕೇಳಿದ್ದು, ಅವರ ಬಗ್ಗೆ ನಿಮ್ಮ ಹತ್ರ ಕೇಳಿದ್ದು.
ಆಯ್ತು, ಅದು ನಿಮಗ್ ಬಿಟ್ಟಿದ್ದ, ನಾನು ನಿಮಗ್ ಬಿಟ್ಟಿದ್ದು.
ಗೊತ್ತಾಯ್ತಲ್ಲ? ಆದ್ರೆ ಒಂದ್ ಅರ್ಥ ಮಾಡ್ಕೊಳ್ಳಿ, ನೀವು ಒಂದ್ ಅರ್ಥ ಮಾಡ್ಕೊಳ್ಳಿ, ಯಾರನ್ನು ಹೊರಗಡೆ ಇಟ್ಟು ನೀವು ಸಕ್ಸಸ್ ಆಗಕ್ ಸಾಧ್ಯನೇ ಇಲ್ಲ.
ಆಯ್ತು ಆಯ್ತು ಆಯ್ತು, ಹಾ ಆಯ್ತು ಆಯ್ತು.
ಆಯ್ತು ಬಿಡೋಣ, ಆಯ್ತು.
ಅದು ನಿಮ್ ತೀರ್ಮಾನ, ನಿಮ್ ವೈಯಕ್ತಿಕವಾಗಿ ತೀರ್ಮಾನ ಆದ್ರೆ ನಾನೇನು ಮಾಡಕ್ಕಾಗಲ್ಲ. ನಿಮಗೆ ಸಭೆಗೆ ಅಧ್ಯಕ್ಷ ಪೀಠಕ್ಕೆ ನಿಮಗೊಂದು ಗೌರವ ಕೊಡೋದು ಗೊತ್ತಿಲ್ಲ ಅಂತ ಹೇಳಿದ್ರೆ, ಒಂದ್ ನಿಮಿಷ, ಅವ್ರು ನನಗೆ ಕೇಳಿದ್ರು, ಅವ್ರು ನನಗೆ ಕಳ್ಸಿದ್ರು, ಅವ್ರಿಗೆ ಹೇಳಿದ್ದೀನಿ ನಾನು.
ಕೊಡ್ಬೇಕು ತಾನೆ? ಹಂಗ್ ಮೀಟಿಂಗ್ ನಡೆಸ್ರಿ, ಅವ್ರಿಗೆ ಹೇಳ್ಬೇಕಲ್ಲ ನೀವು. ಹೇಳ್ರಿ ಹಾಗಾದ್ರೆ.
ಏ ಹೇಳಿಲ್ಲನ್ರಿ, ಈಗ ಏನಂದೆ ನಾನು?
ಏನ್ ಹೇಳಿದ್ರಿ? ಏನ್ ಹೇಳಿದ್ರಿ ನೀವು? ಮಾತಾಡಿ ತಪ್ಪು ಅಂತ ಹೇಳ್ತೀರಿ.
ನಿಮ್ ತಲೆ ನಿಮ್ದು ಹೇಳೋದ್ ಕೇಳಿ. ನೀವು ಕುತ್ಕೊಳ್ಳೋದಲ್ಲ, ನೀವು ಕುತ್ಕೊಳ್ರಿ ಸರಿಗೆ.
ಕುತ್ಕೊಳ್ಳಿ ಸಾಕು. ಏನ್ ಮಾತಾಡ್ತೀರಿ ನೀವು?
ಇಲ್ದೇ ಇರೋಲ್ಲ ತಲೆಗೆಲ್ಲ ನಿಮ್ ಮೇಲೆ
ಏನೇನೋ ಮಾತಾಡ್ತೀರ, ಏನೇನೋ ಮಾತಾಡಕ್
ರೇ ನೋಡ್ರಿ ಮಹದೇವಪ್ಪನವ್ರೆ,
ಅಭ್ಯಾಸ ಇಲ್ಲ, ನಿಮ್ ಮೇಲೆ
ಆಗಲ್ಲ.
ಇವೆಲ್ಲ ಆಟ ಆಡ್ಬೇಡ್ರಿ ನೀವು.
ಅಭ್ಯಾಸ ಇಲ್ಲ, ನಡೀತದೆ.
ನೀವು ಆಡಕ್ಕಾಗಲ್ಲ.
ಈ ಆಟ ಬಿಟ್ಬಿಡಿ ನೀವು.
ಯಾವ ಏನ್ ಆಟ ಆಡ್ತೀರ?
Arun, this is not right.
ಈಗ
ಏನ್ ಬೇಕಾದ್ರೆ ಮಾತಾಡಕ್ ಇದೆಲ್ಲ ಇದು.
Arun, this is not right. ನಿಮಗೆ ಏನಂದೆ
ಹುಡುಗಾಟ ಮಾಡ್ತೀರ
ಯಾರು ಹುಡುಗಾಟಿಕೆ? ನೀವು ಹುಡುಗಾಟಿಕೆ ಆಡ್ಬೇಡಿ,
ಸರ್
ನಾನೇನಂದೆ?
ಹುಡುಗಾಟ ಕಂಡಿದ್ದೀರಿ.
ನೋಡಿ ಸರ್, ಇಲ್ಲಿ ಮಾನ್ಯ ಅಧ್ಯಕ್ಷರೇ,
ನೀವು ಹುಡುಗಾಟಿಕೆ ಆಡ್ಬೇಡಿ.
ಅವ್ರು ಮಾತಾಡ್ತಾ ಇದ್ದಾರೆ,
ಎಲ್ಲ ನನ್ನ ಹತ್ರ ಇಟ್ಕೊಬೇಡಿ ಅವೆಲ್ಲ.
ನೀವು ಎಲ್ಲದೂ ಒಂದೇ ತರ ಹಾಕ್ಬೇಡಿ. ನೀವು ಮಾಡೋದು
ಸರ್, ಮಾನ್ಯ ಅಧ್ಯಕ್ಷರೇ,
ಯಾರಿಗೆ ಮಾತಾಡ್ತಾರೆ ಇವರು?
ಕಲಿಬೇಕು.
ನಿಮಗೆ ಗೌರವ ಕೊಟ್ಟು ಕೂತ್ಕೊಂಡಿದ್ದಾರೆ, ನಿಮಗೆ ಗೌರವ ಕೊಟ್ಟು ಕೂತ್ಕೊಂಡಿದ್ದೀರಿ, ಗೊತ್ತಾಯ್ತಾ?
ಗೌರವ ಕೊಡೋದು ಕಲಿಬೇಕು. ಆಮೇಲೆ ಕುತ್ಕೋಬೇಕಾಗತ್ತೆ. ಇಷ್ಟ ಇಲ್ಲ ಅಂದ್ರೆ ನಿಮಗೆ ಬಿಟ್ಟಿದ್ದು.
ಅವ್ರಿಗೆ ಮಾತಾಡ್ತಾ ಇದ್ದಾರೆ, ಅವ್ರು ಅವ್ರಿಬ್ರು ಮಾತಾಡ್ತಾರೆ.
ಏನ್ ಬೇಕಾದ್ರೂ ಮಾತಾಡ್ಬೋದು.
ಅವ್ರು ಏನ್ ಬೇಕಾದ್ರೆ
ಅವರಿಗೆ ನೀವೇನು ಹೇಳಿದ್ರೇನು?
ನಾವು ಸುಮ್ಮನೆ
ಏನು ಮಾತಾಡ್ತೀರ ಬ್ಲಡಿ ಅಂತ
ಅವ್ರು ಏನ್ರಿ ಕೇಳಿದ್ರು?
ಏನ್ ಮಾತಾಡ್ತೀರ ಅದು?
ಬ್ಲಡಿ ಅಂತ ಹೇಳಿದ್ರು ನೀವು.
ನೀವು ಸ್ವಲ್ಪ ತಪ್ಪು ಮಾಡ್ಬೇಕು.
ಏನ್ ಕೇಳಿದ್ರಿ?
ನೀವು ಹೇಳ್ತಾ ಇರೋದೆಲ್ಲ ತರಬೇಡಿ ನೀವು.
ಏನ್ ಕೇಳಿದ್ರಿ ಹೇಳ್ರಿ?
No, it's not. ಒಂದ್ ನಿಮಿಷ, ನಾನೇನಂದೆ?
ಏನ್ ತಪ್ಪೇನು ಏನಿದೆ ಅದ್ರಲ್ಲಿ?
ಒಂದು ಹಿಂಗೆಲ್ಲ ಮಾತಾಡ್ತಾರಲ್ಲ, ಮೀಟಿಂಗ್ ಬರಕ್ ಅಧಿಕಾರ ಇಲ್ಲ ಕೇಳ್ತಾರೆ.
ಒಂದ್ ನಿಮಿಷ, ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ.
ಇನ್ನೊಂದು ಮಾನ್ಯ ಅಧ್ಯಕ್ಷರೇ,
ಅಧಿಕಾರ ಇದ್ದಿದ್ದಕ್ಕೆ ಬಂದಿರೋದು,
ಹಾ,
ನಾನು ಈ ವಿಷಯದ ಬಗ್ಗೆ ಪ್ರಸ್ತಾಪ ಮಾಡಲೇಬಾರ್ದಂತಿತ್ತು.
ಅಧಿಕಾರ ಇರೋದಕ್ಕೆ ಬಂದಿದ್ದೀನಿ ಸ್ವಾಮಿ ಅಧ್ಯಕ್ಷರೇ.
ನನಗೆ ಸನ್ಮಾನ್ಯ ಅರುಣ್ ಅವರೇ ಕೇಳಿದ್ರು ಈ ಪ್ರಶ್ನೆ. ನನಗೆ ಅರುಣ್ ಕೇಳಿದ್ರು,
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಕೇಳ್ರಿ ಅಲ್ಲಿ.
ರಿವೋಕ್ ಮಾಡಿದ್ರ ಅಂತ ಕೇಳಿದ್ದು.
ಜನ್ನಿ ಅವರು ಸಸ್ಪೆನ್ಷನ್ ಮಾಡಿ ರಿವೋಕ್ ಮಾಡಿದ್ರೆ ಈ ಸಭೆಗೆ ಬರ್ಬೋದಂತ ಅವರೇ ಕೇಳಿದ್ರು.
ಹೇಳಿ, ಏನ್ರಿ ನೀವು ಹಿಂಗೆಲ್ಲ ಮಾಡಬಾರ್ದು ಶಾಸಕರಿಗೆ.
ಬಗ್ಗೆ ಮಾತಾಡಿಲ್ಲ, ನೀವು ಮತ್ತೆ ಚೇಂಜ್ ಮಾಡ್ತಾ ಇದ್ದೀರಾ.
ಅವ್ರು ಕೇಳಿದ್ ಕೇಳಿ
ನಿಮಗೆ ಅಪಮಾನ ಆಗಲ್ವಾ?
Become very smart also.
ನಿಮ್ಮ ಅಧ್ಯಕ್ಷ ಒಬ್ಬನಿಗೆ
100%. ಅದಕ್ಕೆ ನಾನು ಏನಂದೆ?
ರಿವೋಕ್ ಆಗಿದ್ಯಾ ಅಂತ ಮಾತಾಡ್ತಾ
ನಿಮಗೆ ಅಪಮಾನ ಆಗಲ್ಲ ಅದು.
ನಾನು ನಿಮಗೇನು
ನಿಮಗೆ ಗೌರವ ಬೇಕು.
ಮೀಟಿಂಗ್ ಬಗ್ಗೆ ಏನಾರ ಹೇಳಿದ್ನಾ?
ಸರ್, ನಮ್ಗೇನ್ ಸಂಬಂಧ ಇಲ್ಲ ಅಣ್ಣ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಅವ್ರು ಕೇಳಿದ್ದಕ್ಕೆ ಉತ್ತರ
ಮಾನ್ಯ ಅಧ್ಯಕ್ಷ, ಒಂದ್ ನಿಮಿಷ,
ಅಲ್ಲ,
ಮತ್ತೆ ಈಗ
ಕೊಡ್ಬೇಕಾದ್ರೆ.
ಒಂದ್
ಈಗ ಅಧ್ಯಕ್ಷ ನನಗೆ
ಹೊಸ್ದಾಗಿ
ನಿಮಿಷ, ಒಂದ್ ನಿಮಿಷ. ಇಲ್ಲ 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 ಇಲ್ಲ, ನನ್ನ ಬಗ್ಗೆ ಹೇಳಿರೋದಕ್ಕೆ
ಗೊತ್ತಿಲ್ಲ ನಾನು.
ಮಾಡಬಾರ್ದು ಸರ್.
ಒಂದ್ ನಿಮಿಷ ಸರ್.
ಯಾರಿಗೂ ಅಪಮಾನ ಮಾಡಂಗೆ ಯಾರಿಗೂ ಅಧಿಕಾರ ಇಲ್ಲ.
ನಾವು ಮಾತಾಡ್ತಾ ಕಮಿಟಿ ಮೀಟಿಂಗ್ ಬಗ್ಗೆ ಪಕ್ಕ ಪಕ್ಕ ಕೂತಾಗ ಮಾತಾಡಿದ್ವಿ.
ಅಲ್ಲ, ನಾನು ಸರ್ಕಾರದ ಪರವಾಗಿ ಮೆಡಿಕಲ್ ಕಾಲೇಜ್ ಬಗ್ಗೆ ಉತ್ತರ ಕೊಡಕ್ಕೆ ಹಚ್ಚಿ ನಾ ಕೂರ್ಸಿ ಕೂರ್ಸಿಲ್ಲ.
ರಿವೋಕ್ ಆಗಿದೆಯಾ ಅಂತ ಕೇಳ್ದೆ ನಾನು. ನಾನು ಈ ಮೀಟಿಂಗಿಗೆ ಬರ್ಬೋದಾ ಇಲ್ಲ ಅನ್ನೋದು ಕೇಳಿಲ್ಲ ರೀ.
ನಾವು ಸರ್ಕಾರದ ಪರವಾಗಿ ಮಾತಾಡೋದು ಬೇಡವಾ? ನಾವು ರೂಲಿಂಗ್ ಪಾರ್ಟಿ ಸರ್. ಈ ಮೆಡಿಕಲ್ ಅಲ್ಲ, ಮೆಡಿಕಲ್ ಕಾಲೇಜ್
ಅದು ಬೆಂಕಿ ಹಚ್ಚೋದೆಲ್ಲ ಬಹಳ ಚೆನ್ನಾಗಿ ಮಾಡ್ತಾರೆ.
ಈಗ ಒಂದ್ ನಿಮಿಷ ಅಮ್ಮ,
ಸ್ಟ್ಯಾಂಡ್ ಏನು ಅಂತ ನಾನು ಮೆಡಿಕಲ್ ಹಾಸ್ಪಿಟಲ್ ನಾನು ಹೇಳಿದ್ದೀನಿ
ಅಲ್ಲ, ಅವರು
let us close it,
ಪ್ರಿನ್ಸಿಪಲ್.
ಸುಮ್ಮನೆ ತಮಾಷೆಗೋ ಅಥವಾ ವಿಶ್ವಾಸಕ್ಕೋ ಕೇಳಿರ್ಬೋದು.
ಸಾಕು.
ಅಲ್ಲ,
ಅದನ್ನ ಅವ್ರು ಹೇಳೋದಲ್ಲ. ಆ ರೀತಿ ಒಬ್ರಿಗೊಬ್ರು ವಿಶ್ವಾಸ.
ಚೆನ್ನಿ ಅವ್ರೆ,
ಹೇಳಿದೆ ನಾನು ಈ ಮೀಟಿಂಗ್ ಬಗ್ಗೆ ಚೆನ್ನಿಯವ್ರು ಬಂದಿದ್ದಾರೆ, ಬಂದಿಲ್ಲ.
ಕೊಡ್ತೀನಿ ದಾಖಲೆ. ನನಗೆ ರೈಟ್ಸ್ ಇದೆ ಅಂತ ಕೇಳ್ತೀನಿ, ಕೊಡ್ತೀನಿ ಅಂದೆ.
ಅಲ್ಲ, ಏನ್ ನೀವೇ ನಾನೇ ಹೇಳಿದ್ನಲ್ಲ,
ಬೆಂಕಿ ಹಚ್ಚೋದು ಯಾಕೆ?
ರೆಸ್ಪೆಕ್ಟ್.
ಅವ್ರಿಗೆ
ಕಂಟಿನ್ಯೂ ಮಾಡಿ
ಸಣ್ಣ ಹುಡುಗಿ, ಆಟ ಆಡೋ ಹುಡುಗಿ,
ಯಾರು ನನಗೆ
ಅಮ್ಮ.
ಬ್ಲಡ್ಡಿ ಅಂತ he has given so much respect.
ಅಲ್ಲ, ಬಿಡಿ, ಈಗ ಅವ್ರವ್ರಿಂದ ಮಾಡಬಾರ್ದು.
ನೋಡಮ್ಮ, ಹಿಂಗೆಲ್ಲ ನಮಗೆ ಬೇಡ ಕತೆ.